ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಕಡಲೆಕಾಯಿ, ಅವರೆಕಾಯಿ, ತುಳಸಿ ಎಲ್ಲ ಹಾಕಿ ಬೇಯಿಸಿದ್ದೀನಿ. ಒಂದೊಂದು ಲೇಯರ್ ಆಗಿ ಹಾಕಿದ್ದೀನಿ. ಇದು ತುಳಸಿ, ಇದು ತುಳಸಿ ಹೊಲದಲ್ಲೆಲ್ಲ ಸಿಗುತ್ತೆ, ರಾಗಿ ಹೊಲದಲ್ಲಿ ನೋಡಿ ಈ ಥರ ಇರುತ್ತೆ ತುಳಸಿ. ಇದಾಕಿ ಬೇಯಿಸ್ಕೊಂಡು ತಿಂದರೆ ನೆಗಡಿ, ಕೆಮ್ಮು ಎಲ್ಲ ಹೋಗ್ಬಿಡುತ್ತೆ. ಕಡಲೆಕಾಯಿದೂ ಅದೇ ಸ್ಮೆಲ್ ಇರುತ್ತೆ, ತುಳಸಿ ಸ್ಮೆಲ್ಲು. ಒಂದು ಲೇಯರು ಕಡಲೆಕಾಯಿ, ಒಂದು ಲೇಯರು ಅವರೆಕಾಯಿ ಆ ಥರ ಹಾಕಿದ್ದೀನಿ. ಕೆಳಗಡೆ ಎಲ್ಲ ಗೆಣಸು ಎಲ್ಲ ಇದೆ. ಬಗ್ಸ್ಬಿಟ್ಟು ತೋರಿಸ್ತೀನಿ. ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು, ಕುಂಬಳಕಾಯಿ ಎಲ್ಲ ಹಾಕಿ ಬೇಯಿಸಿದ್ದೀನಿ. ನೋಡಿ, ತುಳಸಿದು ಚೆನ್ನಾಗಿ ಬೆಂದೋಗಿದೆ. ಹೆಲ್ತ್ಗೂ ತುಂಬ ಒಳ್ಳೆಯದು. ಸಂಕ್ರಾಂತಿಗೆ ಬೇಯಿಸ್ಕೊಂಡು ತಿನ್ನೋದು, ಭೋಗಿಗೆ. ಗೆಣಸಲ್ಲೆಲ್ಲ ತುಳಸಿನೇ ಅಂಟ್ಕೊಂಡಿದೆ. ತುಳಸಿನೂ ಸೇರಿಸಿ ತಿನ್ನಬೇಕು. ತಿಂದು ನೋಡೋಣ. ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಈ ಥರ ಬೇಯಿಸ್ಕೊಂಡು ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.